ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿ ಜೆ ಚಾನೆಲಿಂದ ವಿಜಯ್ ಮಾತಾಡ್ತಾ ಇರೋದು. ಇಂದಿನ ವಿಷಯ ಏನಪ್ಪ ಅಂದರೆ, ಉಳಿತಾಯ ಖಾತೆಯನ್ನು ವೇತನ ಖಾತೆಯಾಗಿ ಹೇಗೆ ಬದಲಾಯಿಸುವುದು ಅಂತ. ಎಷ್ಟೋ ಜನ ರಾಜ್ಯ ಸರ್ಕಾರಿ ನೌಕರರು ಈ ಉಳಿತಾಯ ಖಾತೆಯನ್ನು ವೇತನ ಖಾತೆಗೆ ಬದಲಾಯಿಸದೇ ಇರಲ್ಲ. ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಯಾರೂ ಬದಲಾಯಿಸಿಲ್ಲ. ಹಾಗೂ ಆ ಒಂದು ಒಂದು ಪರ್ಸೆಂಟ್ ಅವ್ರು ಕೂಡ ಹೆಚ್ಚಿನ ಸೌಲಭ್ಯಗಳನ್ನು ಪಡೆದುಕೊಂಡಿಲ್ಲ. ನೋಡಿ, ಈಗ ಈ ನಾವು ವೇತನ ಖಾತೆಯಾಗಿ ಪರಿವರ್ತಿಸ್ಕೊಂಡ್ರೆ, ನಮ್ಮ ಸ್ಯಾಲ್ರಿ ಯಾವ ಅಕೌಂಟಿಗೆ ಬೀಳುತ್ತೋ ಅದನ್ನು ನಾವು ವೇತನ ಖಾತೆಗೆ ಪರಿವರ್ತಿಸ್ಕೊಂಡ್ರೆ ಅದರಿಂದ ಏನೇನು ಉಪಯೋಗಗಳಿದೆ ಮತ್ತು ಆ ವೇತನ ಖಾತೆ ಅಲ್ಲಿ ಅಡಿಯಲ್ಲಿ ಯಾರ್ಯಾರು ಬರ್ತಾರೆ ಅನ್ನೋದು ನೋಡ್ಕೊತ ಹೋಗೋಣ. ನೋಡಿ, ವೇತನ ಖಾತೆಯಲ್ಲಿ ಯಾರ್ಯಾರು ಬರ್ತಾರೆ? ಅನುದಾನಿತ ಶಾಲೆಗಳು, ಕಾಲೇಜುಗಳು, ವಿಶ್ವವಿದ್ಯಾಲಯಗಳು ಇತ್ಯಾದಿಗಳ ಶಿಕ್ಷಕರು, ಪ್ರಾಧ್ಯಾಪಕರು ಸೇರಿದಂತೆ ರಾಜ್ಯ ಸರ್ಕಾರ, ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ರಾಜ್ಯ ಮಂಡಳಿಗಳು ಇತ್ಯಾದಿಗಳ ಕಾಯಂ ಉದ್ಯೋಗಿಗಳು ರಾಜ್ಯ ಸರ್ಕಾರದ ವೇತನ ಪ್ಯಾಕೇಜ್ ಅಡಿಯಲ್ಲಿ ಖಾತೆಗಳನ್ನು ಪಡೆಯಬಹುದು. ನೋಡಿ, ಏಡೆಡ್ ಸ್ಕೂಲವರು, ಗೌರ್ಮೆಂಟ್ ಸ್ಕೂಲವರು ಎಲ್ಲರೂ ಈ ಅಡಿಯಲ್ಲಿ ಬರ್ತಾರೆ. ಅವ್ರ ಲೆಕ್ಚರರ್ಸ್ ಆಗಲಿ, ಟೀಚರ್ಸ್ ಆಗಲಿ, ಯಾರ ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗಲಿ, ಯಾರೇ ಆಗಲಿ, ಪ್ರೊಫೆಸರ್ಸ್ ಆಗಲಿ, ಎಲ್ಲರೂ ಈ ಅಡಿಯಲ್ಲಿ ಬರುತ್ತಾರೆ. ಈ ಒಂದು ವೇತನ ಖಾತೆಯನ್ನು ನಾವು ಪಡೆದುಕೊಳ್ಳಬಹುದು ಇವರೆಲ್ಲ. ಅದೇ ರೀತಿ ನಿವ್ವಳ ಮಾಸಿಕ ವೇತನದ ಪ್ರಕಾರ ಅರ್ಹತೆ, ಯಾರ್ಯಾರು ಯಾವ ಯಾವ್ಯಾವ ಅರ್ಹತೆಯಲ್ಲಿ ಇರ್ತಾರೆ ಅಂತ. ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಯಾರು ಸ್ಯಾಲ್ರಿ ತಗೊತಾರೋ ಅವರು ಬೆಳ್ಳಿಯ ಅರ್ಹತೆಯಲ್ಲಿರುತ್ತಾರೆ. ಅದೇ ರೀತಿ ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರವರೆಗೂ ಸ್ಯಾಲ್ರಿ ತಗೊಳ್ಳೋರು ಚಿನ್ನದ ಅರ್ಹತೆಯಲ್ಲಿರುತ್ತಾರೆ. ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಸ್ಯಾಲ್ರಿ ತಗೊಳ್ಳೋರು ಒಂದು ವಜ್ರದ ಅರ್ಹತೆಯಲ್ಲಿರುತ್ತಾರೆ. ಒಂದು ಲಕ್ಷದಿಂದ ಎರಡು ಲಕ್ಷದವರೆಗೂ ಸ್ಯಾಲ್ರಿ ತಗೊಳ್ಳೋರು ಪ್ಲಾಟಿನಮ್ ಅರ್ಹತೆಯಲ್ಲಿರ್ತಾರೆ. ಎರಡು ಲಕ್ಷ ಮೇಲ್ಪಟ್ಟು ಯಾರಾದರೂ ಸ್ಯಾ ಯಾರ್ಯಾರು ಸ್ಯಾಲ್ರಿ ಇರ್ತಾರೋ ಅವರೆಲ್ಲ ರೋಡಿನಮ್ ಅರ್ಹತೆಯಲ್ಲಿ ಇರುತ್ತಾರೆ. ಮುಖ್ಯವಾಗಿ ನೆಕ್ಸ್ಟ್ ನೋಡಿ, ಇದು ಮೇಯ್ನ್ ಇಂಪಾರ್ಟೆಂಟು, ಉದ್ಯೋಗಿಗೆ ಏನೇನು ಪ್ರಯೋಜನಗಳು ಅಂತ ನೋಡಿ. ಇಲ್ಲಿ ಮೇಯ್ನ್ ಇದೇ ನಮಗೆ ಬೇಕಾಗಿರೋದು ಮೇಯ್ನು. ಎಲ್ಲ S B I A T ಎಮ್ಗಳಲ್ಲಿ ಶೂನ್ಯ ಬ್ಯಾಲೆನ್ಸ್ ಖಾತೆ ಮತ್ತು ಉಚಿತ ಅನಿಯಮಿತ ವಹಿವಾಟುಗಳು ಸಿಗುತ್ತದೆ. ಯಾರ್ಯಾರು ನಿಮ್ಮ ಕ ಉಳಿತಾಯ ಖಾತೆಯನ್ನು ವೇತನ ಖಾತೆಗೆ ಬದಲಾಯಿಸ್ಕೊಂಡ್ರೆ ಅವರಿಗೆ ಈ ಒಂದು ಉಪಯೋಗ ಸಿಗುತ್ತದೆ. ಹಾಗೆಯೇ ವೈಯಕ್ತಿಕ ಅಪಘಾತ ವಿಮೆ, ಯಾರಿಗಾದ್ರೂ ಆಕ್ಸಿಡೆಂಟ್ಸ್ ಆದರೆ ಇಪ್ಪತ್ತು ಲಕ್ಷದವರೆಗೂ ರಕ್ಷಣೆ ಸಿಗುತ್ತದೆ ಅವರಿಗೆ. ಹಾಗೆಯೇ ವಿಮಾನ ಅಪಘಾತ ವಿಮೆ ಅಂದರೆ ವಿಮಾನ ಅಪಘಾತದಲ್ಲಿ ಮರಣ ಹೊಂದಿದರೆ ಮೂವತ್ತು ಲಕ್ಷದವರೆಗೂ ಅವರಿಗೆ ರಕ್ಷಣೆ ಇರುತ್ತದೆ. ಆಕರ್ಷಕ ದರಗಳಲ್ಲಿ ನೀವು ಯಾವುದೇ ಸಾಲಗಳು ಪಡ್ಕೊಳ್ಳಿ, ಅದು ವೈಯಕ್ತಿಕ ಸಾಲ ಆಗಿರಲಿ, ಗೃಹ ಸಾಲ ಆಗಿರಲಿ, ಕಾರ್ ಸಾಲ ಆಗಿರಲಿ, ಶಿಕ್ಷಣ ಸಾಲ ಆಗಿರಲಿ, ಇದರಲ್ಲಿ ಸಂಸ್ಕರಣಾ ಶುಲ್ಕದಲ್ಲಿ ಐವತ್ತು ಪರ್ಸೆಂಟ್ವರೆಗೂ ರಿಯಾಯಿತಿ ಇರುತ್ತದೆ ನೋಡಿ ಸ್ನೇಹಿತರೆ. ಅದೇ ರೀತಿ ನೀವು ಚಿನ್ನ ಇಡಬೇಕಂದ್ರೆ ಲಾಕರ್ ತೊಗೊತಿರಲ್ಲ, ಆ ಲಾಕರ್ ಮೇಲೂ ಸಹ ನಿಮಗೆ ಐವತ್ತು ಪರ್ಸೆಂಟ್ವರೆಗೂ ಅದ್ರ ಮೇಲೆ ಶುಲ್ಕ ಹಾಕ್ತಾರಲ್ಲ, ಆ ಒಂದು ಶುಲ್ಕಗಳ ಮೇಲೂ ಸಹ ನಿಮಗೆ ಐವತ್ತು ಪರ್ಸೆಂಟ್ ರಿಯಾಯಿತಿ ಇರುತ್ತದೆ ಸ್ನೇಹಿತರೆ. ಇಲ್ಲಿ ಲಾಕರ್ ಶು ಮೇಲಿನ ಸಂಸ್ಕರಣಾ ಶುಲ್ಕ ಇರ್ತದಲ್ಲ, ಆ ಶುಲ್ಕದ ಮೇಲೆ ಹೇಳ್ತಾ ಇರೋದು. ಮತ್ತು ವೈಯಕ್ತಿಕ ಸಾಲಗಳು, ಗೃಹ ಸಾಲಗಳು, ಕಾರು ಸಾಲಗಳು, ಶಿಕ್ಷಣ ಸಾಲಗಳು ಅವುಗಳನ್ನೂ ಅಷ್ಟೇ ಸಂಸ್ಕರಣಾ ಶುಲ್ಕ ಇರ್ತದಲ್ಲ, ಸಂಸ್ಕರಣಾ ಶುಲ್ಕದ ಮೇಲೆ ಮಾತ್ರ ಐವತ್ತು ಪರ್ಸೆಂಟ್ ರಿಯಾಯಿತಿ ಇರುತ್ತದೆ. ಹಾಗೆಯೇ ಈ ಮೋಡ್ಗಳನ್ನು ಮಲ್ಟಿ ಆಪ್ಷನ್ ಡೆಪಾಸಿಟ್ಗಳಂತ ಇರ್ತಾವಲ್ಲ, ಅವು ರಚಿಸಲು ಮತ್ತು ಹೆಚ್ಚಿನ ಬಡ್ಡಿಯನ್ನು ಗಳಿಸಲು ಆಟೋ ಸ್ವೀಪನ್ನು ಸಹ ನೀವು ಪಡೆದುಕೊಳ್ಳಬಹುದು.
ಆನ್ ಬೋರ್ಡಿಂಗ್ ಸಮಯದಲ್ಲಿ ಡಿಮ್ಯಾಟ್ ಮತ್ತು ಆನ್ಲೈನ್ ಟ್ರೇಡಿಂಗ್ ಖಾತೆಯನ್ನು ಸಹ ನೀವು ಪಡೆದುಕೊಳ್ಳಬಹುದು. ಉಚಿತ ಡ್ರಾಫ್ಟ್ ವಿತರಣೆ ಇರುತ್ತದೆ ಸ್ನೇಹಿತರೆ. ಡ್ರಾಫ್ಟ್ ಬೇಕಾದರೆ ಮೊದಲು ಚಾರ್ಜ್ ಇರ್ತಿತ್ತು, ಈಗ ನೀವು ವೇತನ ಖಾತೆಯನ್ನು ಬದಲಾಯಿಸಿಕೊಂಡ್ರೆ ಡ್ರಾಫ್ಟ್ ಫ್ರೀ ಆಗಿರುತ್ತದೆ. ಮಲ್ಟಿ ಸಿಟಿ ಚೆಕ್ಗಳು ಕೊಡ್ತಾರೆ, ಎಸ್ ಎಮ್ ಎಸ್ ಎಚ್ಚರಿಕೆಗಳಿರ್ತವೆ, ಉಚಿತ online NEFT R T G S complete free ಇರುತ್ತೆ ಸ್ನೇಹಿತರೆ. ನಮ್ಮ loyalty program S B I reward ಮೂಲಕ ವಿವಿಧ ವಹಿವಾಟುಗಳ ಮೇಲೆ ಅಂಕಗಳನ್ನು ಗಳಿಸಿ S B I rewards points ಅಂತ ಕೊಡ್ತಾರಲ್ಲ, ಆ ಪಾಯಿಂಟ್ಸು ಸಹ ನಿಮಗೆ ಹೆಚ್ಚಾಗಿ ಸಿಗುತ್ತದೆ ಸ್ನೇಹಿತರೆ. ಎಸ್ ಬಿ ಐನಿಂದ ಡೆಬಿಟ್ ಕಾರ್ಡ್ಗಳು ಮತ್ತು ಯೋನೋ ಮೇಲೆ ನಿಯಮಿತ ಕೊಡುಗೆಗಳು ಹೋಸ್ಟ್ ಆಗ್ತದೆ. ಯೋನೋ ಮೇಲೆ ಯೋನೋ ಆ್ಯಪ್ ಏನಾದರೂ ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ಬೇರೆ ಬೇರೆ ಆಫರ್ಸು ಸಹ ನಿಮಗೆ ಕೊಡುತ್ತಾರೆ ಸ್ನೇಹಿತರೆ. ಹಾಗೆ ಎಸ್ ಬಿ ಐ ರಿಶ್ತೆ ಅಂತಿದೆ, ಅಂದರೆ ಕುಟುಂಬ ಉಳಿತಾಯ ಖಾತೆ ಸಹ ನಿಮಗೆ ಈ ಒಂದು ವೇತನ ಖಾತೆ ಅಡಿಯಲ್ಲಿ ನಿಮಗೆ ಸಿಗುತ್ತದೆ. ಈ ರೀತಿ ರಾಜ್ಯದಿಂದ ರಾಜ್ಯಕ್ಕೆ ಬೇರೆ ಬೇರೆ ಬದಲಾಗಬಹುದು. ಆದರೆ ನಿಮ್ಮ ರಾಜ್ಯದಲ್ಲಿ ನಿಮ್ಗೆ ಏನೇನು ವೇತನ ಖಾತೆಯಲ್ಲಿ ಏನೇನು ಉಪಯೋಗಗಳು ಸಿಗುತ್ತೆ ಅನ್ನೋದು ಆ ಒಂದು ನಿಮ್ಮ ಮೂಲ ಶಾಖೆಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ನೆಕ್ಸ್ಟ್, ನೀವು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಪ್ಪ, ಯಾವ ರೀತಿ ಸಲ್ಲಿಸಬೇಕಪ್ಪ, ಅದನ್ನು ಮತ್ತೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಇಲ್ಲೊಂದು ಟಿಪ್ಪಣಿ ಕೊಟ್ಟಿದ್ದೆ ನೋಡಿ. ಸಂಬಳ ಪ್ಯಾಕೇಜ್ ಅಡಿಯಲ್ಲಿ ಪ್ರಯೋಜನಗಳು ಉಳಿತಾಯ ಬ್ಯಾಂಕ್ ಖಾತೆಯನ್ನು ಆಯಾ ಸಂಬಳ ಪ್ಯಾಕೇಜ್ ಮತ್ತು ಬ್ಯಾಂಕ್ ವ್ಯವಸ್ಥೆಯಲ್ಲಿನ ರೂಪಾಂತರಕ್ಕೆ ವರ್ಗೀಕರಿಸಲಾಗಿದೆ. ಎಸ್ ಬಿ ಐ ಖಾತೆಗಳ ಮೂಲಕ ಸಂಬಳ ಪಡೆಯುವ ಎಲ್ಲ ಗ್ರಾಹಕರು ಉಳಿತಾಯ ಖಾತೆಯನ್ನು ಆಯಾ ಸಂಬಳ ಪ್ಯಾಕೇಜ್ ಅಥವಾ ರೂಪಾಂತರಕ್ಕೆ ಪರಿವರ್ತಿಸಲು ಅವರು ತಮ್ಮ ತವರು ಶಾಖೆಗೆ ಸಂಬಳದ ಪುರಾವೆ ಮತ್ತು ಉದ್ಯೋಗದ ಪುರಾವೆಯೊಂದಿಗೆ ಅರ್ಜಿ ಸಲ್ಲಿಸಬೇಕಾಗ್ತದೆ. ಇಷ್ಟೇ ಮಾಡಬೇಕಾಗಿರೋದು ಮೇಯ್ನ್ ಸ್ನೇಹಿತರೆ. ನೀವು ನಿಮ್ಮ ಒಂದು ಆರ್ಡರ್ ಕಾಪಿ, ನಿಮ್ಮ ಒಂದು ಸ್ಯಾಲ್ರಿ ಸರ್ಟಿಫಿಕೇಟ್ ಇವೆರಡೂ ಕೊಟ್ಟು ಒಂದು ಲೆಟ್ರ್ ಬರೆದು ಕೊಟ್ಟು ಆ ಲೆಟ್ರನ್ನು ನೀವು ನಿಮ್ಮ ಒಂದು ಸಂಬಂಧಿಸಿದ ಬ್ಯಾಂಕಿಗೆ ಕೊಟ್ಟರೆ ನಿಮ್ಮ ಒಂದು ಉಳಿತಾಯ ಖಾತೆಯನ್ನು ವೇತನ ಖಾತೆಯಾಗಿ ಪರಿವರ್ತಿಸ್ತಾರೆ ಸ್ನೇಹಿತರೆ. ಹಾಗೆಯೇ ಆ ಒಂದು ನೀವು ಕೊಟ್ಟರೆ ಏನು ಮಾಡ್ತಾರೆ ಅಂದರೆ ಪಾಸ್ಬುಕ್ ಮೇಲೆ ನಿಮಗೆ ಪ್ರಿಂಟ್ ಮಾಡ್ತಾರೆ. ನೀವು ಯಾವ ಅಡಿಯಲ್ಲಿ ಬರ್ತೀರಿ, ಚಿನ್ನನ, ಬೆಳ್ಳಿನ, ವಜ್ರನ, ಪ್ಲಾಟಿನಮ್ಮ, ಈ ಒಂದು ಯಾವ ಅಡಿಯಲ್ಲಿ ಯಾವ ವರ್ಗೀಕರಣದಲ್ಲಿ ಬರ್ತೀರಿ ಅಂತ ಅದ್ರ ಮೇಲೆ ಪ್ರಿಂಟೆಡ್ ಆಗ್ತದೆ ಸ್ನೇಹಿತರೆ. ಹಾಗೆಯೇ ಮತ್ತೆ ಟಿಪ್ಪಣಿ ಎರಡು, ಇದು ಮೇಯ್ನ್ ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ. ಇದು ಸತತ ಮೂರು ತಿಂಗಳೇನಾದರೂ ನಿಮಗೆ ಸಂಬಳ ಆಗಿಲ್ಲ ಅಂದರೆ ನಿಮ್ಮ ವೇತನ ಖಾತೆ ಮತ್ತೆ ಉಳಿತಾಯ ಖಾತೆಯಾಗಿ ಪರಿವರ್ತನೆ ಆಗಿಬಿಡ್ತದೆ. ಆ ಉಳಿತಾಯ ಖಾತೆಯಾಗಿ ಪರಿವರ್ತನೆ ಆದಮೇಲೆ ಮತ್ತೆ ಯಥಾಸ್ಥಿತಿ ನಿಮ್ದು ಏನೇನು ಚಾರ್ಜ್ಗಳಾಗ್ತಿರ್ತಾರಲ್ಲ ಉಳಿತಾಯ ಖಾತೆ ಮೇಲೆ, ಆ ಚಾರ್ಜ್ಗಳೆಲ್ಲ ಹಾಕ್ತಾರೆ. ಸಂಸ್ಕರಣಾ ಶುಲ್ಕಗಳೆಲ್ಲ ಫಿಫ್ಟಿ ಪರ್ಸೆಂಟ್ ಕೊಟ್ಟಿರ್ತಾರಲ್ಲ, ಆ ಸಂಸ್ಕರಣಾ ಶುಲ್ಕಗಳೆಲ್ಲ ಮತ್ತೆ ವಾಪಸ್ ತೆಗೆದುಕೊಳ್ಳುತ್ತಾರೆ ಸ್ನೇಹಿತರೆ. ಅದಕ್ಕೆ ನೀವು ಸಂಬಳವನ್ನು ನಿಲ್ಲದಂತೆ ನೋಡಿಕೊಳ್ಳಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ಮೂರು ತಿಂಗಳು ಸತತ ಮೂರು ತಿಂಗಳು ಸಂಬಳ ಆಗದಿರ ಇರಬಾರ್ದು. ಹಾಗೆ ಟಿಪ್ಪಣಿ ಮೂರು, ಮತ್ತು ವಿವಿಧ ಬ್ಯಾಂಕಿಂಗ್ ಸೇವೆಗಳನ್ನು ಒದಗಿಸುವ ಉದ್ದೇಶಕ್ಕಾಗಿ ಬ್ಯಾಂಕ್ ಉದ್ಯೋಗಿಗಳಿಗೆ ಸಮಗ್ರ ಪರಿಹಾರವಾಗಿ ಸಂಬಳ ಪ್ಯಾಕೇಜನ್ನು ನೀಡುತ್ತಿದೆ ಮತ್ತು ಸಂಬಂಧಿತ ವೈಶಿಷ್ಟ್ಯಗಳು ಅವರಿಂದ ಟಿಪ್ಪಣಿಗಳನ್ನು ಸಂಗ್ರಹಿಸಲು ಸಹ ಉದ್ದೇಶಿಸಿರುವುದಿಲ್ಲ. ಈ ರೀತಿ ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಎಲ್ಲ ಮಾಹಿತಿಯನ್ನು ನಾನು ಕೊಟ್ಟಿದ್ದೇನೆ. ನನ್ನಿಂದ ಸಾಧ್ಯವಾದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇನೆ ಸ್ನೇಹಿತರೆ. ಈ ಹಾಗೆಯೇ ನೀವು ಒಂದು ಬ್ಯಾಂಕಿಗೆ ಯಾವ ಯಾವ ಲೆಟ್ರ್, ಕವರಿಂಗ್ ಲೆಟ್ರ್ ಯಾವ ರೀತಿ ಕೊಡಬೇಕನ್ನೋದು ಸಹ ಇದ್ರ ಇದರಲ್ಲಿ ಈಗ ಕೆಳಗೆ ಬರುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಸ್ನೇಹಿತರೆ, ದಯವಿಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you ಸ್ನೇಹಿತರೆ.